ಐದನೆಯ ಹೆಜ್ಜೆ ನಿಂದನೆಯ ಹೆಜ್ಜೆ. ಯೇಸುವಿಗೆ ಅನೇಕ ರೀತಿಯ ಅವಮಾನಗಳನ್ನು ಮಾಡಲಾಗುತ್ತದೆ. ಆದರೆ ಯೇಸು ಅದಕ್ಕೆ ಪ್ರತಿಕ್ರಿಯಿಸಲಿಲ್ಲ. ಹೌದು ಪ್ರಿಯರೇ, ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕರನ್ನ ನಿಂದಿಸುತ್ತೇವೆ. ಅವರ ಕೆಲಸ ಕಾರ್ಯಗಳನ್ನು ನೋಡಿದಾಗ, ಅವರ ಮಾತುಗಳನ್ನು ಆಲಿಸಿದಾಗ, ಅವರ ಜೀವನವನ್ನು ನೋಡಿದಾಗ ನಾವು ನಿಂದಿಸಿ ಅವರನ್ನು ಅವಮಾನಿಸುತ್ತೇವೆ. ನಾವು ಹೇಗಿದ್ದೇವೆ ಎಂಬುದನ್ನು ನೋಡಿಕೊಳ್ಳದೆ ಇತರರ ಜೀವನವನ್ನು ನೋಡಿ ನಿಂದಿಸುವಂತಹದ್ದು ಎಷ್ಟರ ಮಟ್ಟಿಗೆ ಸರಿಯಾದದ್ದು? ಕ್ರಿಸ್ತರು ನುಡಿಯುವಂತೆ ಮೊದಲು ನಮ್ಮ ಕಣ್ಣಿನಲ್ಲಿರುವ ದಿಮ್ಮಿಯನ್ನು ನೋಡೋಣ, ತದನಂತರ ಇತರ ಕಣ್ಣಿನಲ್ಲಿರುವ ಆ ಒಂದು ಚಿಕ್ಕ ಕಸವನ್ನ, ಕಡ್ಡಿಯನ್ನ ತೆಗೆದುಹಾಕಲು ಪ್ರಯತ್ನಿಸೋಣ. ಬನ್ನಿ ಪ್ರಿಯರೇ, ನಾವು ಸಹ ನಮ್ಮ ಜೀವನದಲ್ಲಿ ನಿಂದನೆಯನ್ನ ತೊರೆದು ಜೀವಿಸೋಣ. ಇತರರು ಸಹ ನಮ್ಮಂತೆಯೇ ಎಂಬ ಮನೋಭಾವದಿಂದ ಪ್ರೀತಿಯನ್ನು ವ್ಯಕ್ತಪಡಿಸಿ ಜೀವಿಸೋಣ.